ಇಲ್ಲಿ ನೋಡಿ, ಎಲ್ಲರೂ ಬರ್ತಾರೆ. ದೀಪಾವಳಿ ಆಫರ್ ಅಂತ ಎಲ್ಲರಿಗೂ ನಿಮಗೋಸ್ಕರ ದೀಪಾವಳಿ ಹಬ್ಬ ಆಚರಿಸ್ತಾ ಇದ್ದೀವಿ. ಇಲ್ಲಿ ನೋಡಿ, ಒಂದೊಂದೇ ಟಾಪ್ ಟಾಪ್ ಹಸು ಬುಕ್ ಆಗಿದೆ, ಆಲ್ರೆಡಿ ಸೇಲಿಂಗು ಆಗಿದೆ. ಈಗ ಒಂದು ಮೂರ್ ನಾಲ್ಕು ಕರು ಇದಾವೆ ಇಷ್ಟೇ. ಇದು ಮೂರ್ ನಾಲ್ಕು ಕರು ಇದಾವೆ ಇಷ್ಟೇ. ಇಲ್ಲಿ ನೋಡಿ, ಬಂಪರ್ ಬಹುಮಾನ ದೀಪಾವಳಿ ಆಫರ್. ಎಲ್ಲರಿಗೂ ಶುಭೋದಯ, ಒಳ್ಳೇದಾಗ್ಲಿ, ನಿಮ್ಮ ಕನಸು ನೆನಸಾಗ್ಲಿ. ನೋಡಿ, ನಾವು ಸಹ ನಿಮ್ಮ ಜೊತೆಗೆ ಪಟಾಕಿ ಹಂಚ್ತಾ ಇದ್ದೀವಿ, ಯಾಕಂದ್ರೆ ಹಬ್ಬ ಆಚರಿಸ್ಬೇಕು. ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಕರ್ನಾಟಕದವರು. ದೀಪಾವಳಿ ಆಫರ್ ಎಲ್ಲ ಎಲ್ಲರಿಗೂ ದೀಪಾವಳಿ ಆಫರ್ಸ್. ನೋಡಿ, ಜಸ್ಟ್ ಅದು ಸುಮ್ಮನೆ ಹೆದರ್ಕೊಳ್ಳುತ್ತೆ ಹಸುಗಳು. ಜಸ್ಟ್ ನಿಮ್ಮ ನಮ್ಮ ಕನ್ನಡಿಗರಿವರಿ ನಮ್ಮ ಕನ್ನಡಿಗರಿಗೆ ಮತ್ತೆ ನಮ್ಮ ದೀಪಾವಳಿ ಹಬ್ಬದ ಶುಭಾಶಯ ಎಲ್ಲರಿಗೂ. ಅದಕ್ಕಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಸಂಭ್ರಮದಿಂದ ಸಂ ಮಾಡಬೇಕು ಹಬ್ಬ, ಎಲ್ಲ ಕನಸು ನೆನಸಾಗಬೇಕು ಎಲ್ಲರದು. ನೋಡಿ, ಎಲ್ಲ ಆಲ್ಮೋಸ್ಟ್ ಸೇಲ್ ಆಗಿದೆ ಹಸುಗಳು. ಒಂದಕ್ಕೊಂದು ಒಂದಕ್ಕೊಂದು ಟಾಪ್ ಟಾಪ್ ಆಗಿ ಹಸು ಆಗಿದೆ. ಸರ್ ಹೇಳಿದ ಮಾತೆ, ತೊಂಬತ್ತು ಸಾವಿರ ಹಸು, ಐವತ್ತು ಸಾವಿರ, ನಲ್ವತ್ತು ಸಾವಿರ ಕರು. ತೊಂಬತ್ತು ಸಾವಿರಕ್ಕಿಂತ ಒಂದು ರೂಪಾಯಿ ಜಾಸ್ತಿ ಇದ್ರೆ ಮೇಡಮಿಗೆ ಕೊಟ್ಟು ಹೋಗಿ ಸರ್, ತಗೊಳ್ಳಲ್ಲ. ಇಲ್ಲಿ ನೋಡಿ, ನಾವು ನಿಮ್ಮ ಜೊತೆಗೆ ಹಬ್ಬ ಆಚರಿಸ್ತಾ ಇದ್ದೀವಿ. ನೋಡಿ, ನಮ್ಮ ಬಾಬು ಪ್ರವೀಣ್ ಇದ್ದಾರೆ, ಅವರು ಸಹ ನಮ್ಮ ಡ್ರೈವರ್ಸ್, ಅವರೇ ಮುಖ್ಯವಾಗಿ ಹಸುಗಳು ನೋಡಿ. ವಾವ್, ಸೂಪರ್. ಎಲ್ಲರಿಗೂ all the best, wish happy Deepavali. ನೋಡಿ, ನಮ್ಮ ಹಸುಗಳನ್ನು ಖುಷಿ ಪಟ್ರು ಎಲ್ಲರೂ.
ದೀಪಾವಳಿ ಹಬ್ಬದ ಶುಭಾಶಯಗಳು.
ನೋಡಿ, ಶುಭಾಶಯಗಳು, ಎಲ್ಲರೂ ಒಳ್ಳೇದಾಗ್ಲಿ.
ಎಲ್ರಿಗೂ ಒಳ್ಳೇದಾಗ್ಲಿ.
All the best, all the best.
ಹೋಗ್ತೀಯಾ?
Okay, all the best ಎಲ್ಲರಿಗೂ. ರವಿ, ಪುನೀತ್ ಕುಮಾರ್, ಪುನೀತ್ ಅವರಿಗೆ, ರವಿ ಅವರಿಗೆ ಶುಭ. Ravi sir, all the best.
ಇಲ್ಲ ಇಲ್ಲ, ಹೇಳಿ ಕಟ್ಬೇಡ, ನಂಗೆ ಹೇಳಿ ಕಟ್ಬೇಡ.
Life ಒಳ್ಳೇದಾಗ್ಲಿ, ಸೈಕ್ ಸೈಕ್ ಸಕ್ಸಸ್ ಆಗಲಿ hundred percent.
ನೀ ಎಲ್ಲಿದ್ದೀರಿ ಮನೆ ನೀನು?
Okay, all the best, congratulation ಎಲ್ಲರಿಗೂ.
ನೀವು ಇಸ್ಕೊ ಎಲ್ಲಿ ಬಂದಿರ
ಬಾಯ್, ಹೋಗ್ಬಿಟ್ಟು ಆರಾಮಾಗಿ ಬಿಟ್ಟು ಬರ್ರಿ.
कौन सी कौन सी गाड़ी उधर
ಎಲ್ಲರಿಗೂ ಹ್ಯಾಪಿ ದಿವಾಲಿ. ನೋಡಿ,
फीड है तो फीड नहीं ना
ನಿಮ್ಮ ಜೊತೆ ನಮ್ಮ ಸರ್ರುನು ದೀಪಾವಳಿ.
ಮೇಡಮ್? ಇವರು ಫೀಡ್ ಫೀಡ್ ಹೇಳಿದಾರ?
ಹಾಂ ಹಾಂ ಹೇಳಿದ್ದೀನಿ ಹೇಳಿದ್ದೀನಿ.
ಹಾಂ ಹಾಂ. ಎಷ್ಟು ಇದು ಗಾಡಿ ಹಿಂದೆ.
ಐದು ಐದು. ನೋಡಿ, ನಮ್ಮ ಇವರು ಸರ್ವಣ್ಣಣ್ಣ ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಗಾಡಿಯನ್ನ ಕೇರಾಗಿ ತಗೊಂಡು ಹೋಗೋದವರು ನಮ್ಮ ಹಸುಗಳನ್ನ.
ಏ ಹಾಗೆ ಹುಷಾರ್ ಬಾ.
ಸರ್ವಣ್ಣಣ್ಣ, ಹ್ಯಾಪಿ ದಿವಾಲಿ. ಹಾ ನೋಡಿ,
ಎಲ್ಲಿ ನೀವು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋದ್ರೆ ರಾತ್ರಿ ಬೆಳಗ್ಗೆ ಹನ್ನೆರಡು ಗಂಟೆಗೆ ಹೋಗೋದಾ? ಎಷ್ಟೊತ್ತಿಗೆ? ಎರಡೂವರೆಗೆ ಲೋಡ್ ಮಾಡಿ ನೀವು ಹತ್ತುವರೆಗೆ ಹೋಗಿದ್ದೀರಾ ಹಸ ಹಾಸನಕ್ಕೆ.
ಬೇಗ ಬನ್ನಿ, ಬೇಗ ಹೋಗಿ.
ಹೋಗ್ಲಿ ಬಿಡಿ, ಹೋಗಿ. Okay, all the best.
ಕಡಿಮೆ ಹೋಗ್ಲಿ, ಹಸುಗಳು ವಿಕ್ರಮತೆ ಜಾಸ್ತಿ.
ಇವರು ಸರ್ ನಿಮ್ಮ ಸಿದ್ದೇಶ್ ಅವರು ಸಿದ್ದೇಶ್ ಅವರು ಸಹ ಒಂದು ಹಸು ಒಂದು ಕರು ಪರ್ಚೇಸ್ ಮಾಡಿದ್ದಾರೆ ಕಡೂರವರು.
ಈಗ ನಾವು ನೀವು
ಆಲ್ the best sir, ಲೈಫಲ್ಲಿ ಸಕ್ಸಸ್ ಆಗಲಿ, ನಿಮ್ಮ ಕನಸು ನೆನ್ಸಾಗ್ಲಿ ಎಲ್ಲರದು. Deepavali wish happy, all the best, congratulations ಎಲ್ಲರಿಗೂ. ನಿಸರ್ಗ ಡೈರಿ ಫಾರ್ಮಿಗೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಸೂಪರ್ ಇದೆ ಎಲ್ಲ ಬ್ರ್ಯಾಂಡ್ ಹಸುಗಳು,
ಐದು ಗಂಟೆ ಒಳಗೆ ಹೋಗ್ಬಿಡ್ಬೇಕು.
Okay okay
rate worth ಇದೆ. ನಾವು ಸುಮ್ ಜನಸಾಮಾನ್ಯರಿಗೆ ಹೇಳೋದಕ್ಕೆ ಇಷ್ಟಪಡ್ತೀವಿ, ಇಲ್ಲಿ ಬಂದು ತಗೊಳ್ಳಿ ಹಸುಗಳು.
definitely sir, all the best sir. ನಿಮಗೂ ಸಹ ಆಲ್ the best sir. ಬನ್ನಿ, ಮನ್ ಒನ್ಸ್ ಅಗೇನ್ ಯಾಕೆ ಖಾಲಿಯಾಗಿದೆ ಅಂತ ಬೇಜಾರಾಗಿ ಹೋಗಬೇಡಿ. ಇಪ್ಪತ್ತೈದಿಗೆ ಖಂಡಿತ ಬನ್ನಿ, ನಿಮಗೂ ಕೊಡ್ತೀನಿ. ಓಕೆ, ಆಲ್ the best ಎಲ್ಲರಿಗೂ. Wish happy Deepavali. ನೋಡಿ
ಮೂವತ್ತನೇ ತಾರೀಕು ತನಕ ಈ ಆಫರ್ ಅವೈಲೇಬಲ್ ಇದೆ.
ಈ ಆಫರ್
ಮೂವತ್ತನೇ ತಾರೀಕು ಮೇಲೆ ಒಂದೂವರೆ ಒಂದೂವರೆ ಒಂದು ನಲವತ್ತೈದು, ಒಂದು ನಲವತ್ತು.
ಸೇಮ್ ಆಸ್ it is.
ಈಗಿರೋದು ಒಂದು ಎಷ್ಟು ಹದಿನೈದು ಇದೆಯಾ?
ಮೂವತ್ತು ತ ನೋಡಿ ಸರ್ ಹೇಳ್ತಾ ಇದ್ದಾರೆ, ಮೂವತ್ತನೇ ತಾರೀಕು ತನಕ ಆಫರ್ಸ್ ಇದೆ ಅಂತ.
ಇನ್ನೊಂದು ಐದು ಲೋಡ್ ಬರುತ್ತೆ. ಇನ್ನೊಂದು ಐದು ಲೋಡು ಇದೇ ರೇಟಿಗೆ ಕೊಡ್ತೀನಿ. ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೈಯಿಂದ ಹೋಗುತ್ತೆ, ಹೋಗ್ಲಿ, ಆಮೇಲೆ ದುಡ್ಕೊಳ್ಳೋಣ ಅಲ್ವಾ?
ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ಇದರಿಂದಾನೇ ದುಡಿದಿದ್ದೀವಿ.
Definitely sir, hundred percent sir. ನಿಮ್ಮ ಸಕ್ಸಸ್, ನಿಮ್ಮ ಸಕ್ಸಸ್ಸು, ನಿಮ್ಮ ಕನಸು ಸಕ್ಸಸ್ ಆಗಲಿ ಅಂತ ಆಶಿಸ್ತೀವಿ ಸರ್.
ಕೆಲವೊಬ್ಬರಿಗೆ ಕೊಡ್ತಾರೋ ಇಲ್ಲೋ ಈ ರೇಟಿಗೆ ಅಂತ ಅನ್ಸ್ಬಿಡುತ್ತೆ.
ಆಲ್ the best ಎಲ್ಲರಿಗೂ, ರೈತರಿಗೂ ಮತ್ತು ಹೈನುಗಾರಿಕೆ ಮಾಡೋರಿಗೂ ಸಹ ಇದು ಮಾಡಿ ಲೈಫಲ್ಲಿ ಒಳ್ಳೇದಾಗಲಿ ಅಂತ ಆಫರ್ಸ್ ಕೊಡ್ತಾ ಇದ್ದೀರಾ. ನಿಮಗೂ ಸಹ thank you sir, thank you very much sir. Okay, all the best sir. ಎಲ್ಲರೂ ತಮ್ಮ ತಮ್ಮ ಹಸುಗಳು ಜೋಪಾನವಾಗಿ ಆರಾಮಾಗಿ ಮತ್ತು ಹ್ಯಾಪಿಯಾಗಿ ಎಂಜಾಯ್ ಮಾಡಿ. ಆಲ್ the best, congratulation ಇನ್ನು ಒನ್ಸ್ ಅಗೇನ್. ಯಾಕಂದರೆ ಇವತ್ತು ದೀಪಾವಳಿ ಹೇಳ್ಬೇಕು ಅಂದರೆ ಖುಷಿನೇ ಖುಷಿ, ಎಲ್ಲರ ಜೊತೆ ಸಕ್ಸಸ್ ಆಗಬೇಕು. ನೋಡಿ, ಒಂದೊಂದೇ ಹಸು ಪಂಜಾಬಿಂದ ಬಂದು ರಿಟರ್ನ್ ಆಗಿ ಹಸುಗಳು ಒಂದೇ ಒಂದೇ ಅರ್ಧ ಗಂಟೆದಲ್ಲಿ ಸಕ್ಸಸ್ ಆಗಿದೆ ನೋಡಿ. ಸಾದಿಕ್ ಬೈ, ತುಂಬಾ ಖುಷಿ ಆಗ್ತಾ ಇದೆ ಅಲ್ಲ? ಹಾ ನೋಡಿ, ಮಕ್ಕಳು ಸಹ ಖುಷಿ ಪಡ್ತಾ ಇದ್ದಾರೆ, ನಮ್ದು ಮಕ್ಕಳು ಸಹ ಖುಷಿ ಪಡ್ತಾ ಇದ್ದಾರೆ. ಓಕೆ,
ಪಾಂಚ್ ಪಾಂಚ್ ಕಿತನ ಬಸ್ ಪಾಂಚ್ ಬೋರಿ ಆಗಿದೆ.
ಹ್ಮ್ ಪಾಂಚ್.
ಡಾಲ್. ಹಾಂ ಹಾಂ, ಅದು ಕವರ್ ಹಾಕೊಂಬಿಡ್ರಿ. ಕವರು ಐದು ಬ್ಯಾಗು ಇದಾಕ್ಬೇಕು.
ಮಳೆ ಆಗಿರ್ಬೋದು, ಮಳೆ ಆಗುತ್ತೆ, ಹಿಡ್ಕೊಂಡು ಹೋಗಿ ತಗೊಂಡು ಫುಡ್ಡನ್ನ.
ಲೇ ಸರ್, ಪಕಡು ಪಕಡು.
तुम्हारे पास यूट्यूब बटन आ गिरे
नहीं।
फिर इतने फॉलोअर्स वहाँ से भी हैं।
मेरे दस पचास हज़ार को आता सर।
हाँ कई को हजार को रे
पचास हज़ार को। हम्म, हज़ार को आता थी।
यूट्यूब बटन मिल नहीं
अभी मिलता नहीं पचास हज़ार से।
हजार हजार रे।
हमारे यहाँ बीस हज़ार, बीस हज़ार
हाँ हम्म।
कई बार मिला नहीं।
ಗಾಂಡ मिला
लेन देना करे।
ರೆಡಿ ಆಗ್ತದೆ ಅದು. ಆ ಕೆಲವು ನಾಲ್ಕರಿಂದ ಐದು ಕಟ್ತೀವಿ.
दीपी दिवाली।
ವಾರ ಅವರಿಗೆ ಯಾವ ಫೀಡಿಂಗು, ಎಷ್ಟು ಎಷ್ಟು ಹಸುಗಳು ಸಾಕ್ಬೋದು, ಯಾವ ರೀತಿ ಮಾಡ್ಬೋದು, ಎಷ್ಟು ಮೇಂಟೆನೆನ್ಸ್ ಬೇಕು, ಪ್ರತಿಯೊಂದು ಗೊತ್ತಾಗ್ಲಿಕ್ಕೆ ಅಲ್ಲಿ ಒಂದು ಇಪ್ಪತ್ತು ಹಸುಗಳು ಬರ್ತವೆ.
ಟ್ರೈನಿಂಗ್ ಪ್ರೋಗ್ರಾಮ್ ಸೆಂಟರ್.
ಅಲ್ಲಿ ಬಂದು ಸ್ಟೇ ಆಗ್ಬೋದು, ಫೀಸ್ ಇರುತ್ತೆ, ಸ್ಟೇ ಆಗ್ಬೋದು, ಊಟ ತಿಂಡಿ ಎಲ್ಲ ವ್ಯವಸ್ಥೆ ಇರುತ್ತೆ. ಅಲ್ಲಿ ಬರ್ಬೇಕು, ನೋಡ್ಬೋದು. ಒಂದು ವಾರ, ಹತ್ತು ದಿನ, ಹತ್ತು ದಿನ, ಒಂದು ತಿಂಗಳು ಬೇಕಾದ್ರೆ ಇರಲಿ, ನೀವು ಒಂದು ವಾರ ಒಂದು ವಾರದ್ದು ಇರುತ್ತೆ. ಅಥವಾ ಇರ್ತೀನಿ ಅಂತ ಇನ್ನೂ ಒಂದು ತಿಂಗಳು ಇರ್ಲಿಕ್ಕೆ ಸಮಸ್ಯೆ ಇಲ್ಲ. ಪೂರ್ತಿ ಟ್ರೈನಪ್ ಆಗಿ ಹೋಗ್ಬೋದು. ಸೆಮೆನ್ ಕೊಡೋದು, ಜ್ವರ ಎಲ್ಲ, ಮತ್ತೆ ಅದಕ್ಕೆ ಯಾವ್ಯಾವ ಇದು ಕೊಡಬೇಕು, ಯಾವ ಹಸು ಯಾವ ತಳಿ ಸೆಮೆನ್ ಕೊಡಬೇಕು, ಪ್ರತಿಯೊಂದು. ಇದು ಹೇಳ್ತಾರಲ್ಲ, ಎಲ್ಲದಕ್ಕಿಂತ ಬಗ್ಗೆ practical is better than theory ಅಂತ. ಪ್ರಾಕ್ಟಿಕಲ್ ನೋಡಿದವರು ಅವ್ರಿಗೆ ಇವಾಗ ಮಾಡ್ಬೋದಾ ಇಲ್ಲ ಅದು ಈಸಿ ಆಗ್ಬೋದು, ಪ್ರಾಕ್ಟಿಕಲ್ ಆಗಿ ಮಾಡೋಣ ಅಂತ.
ಪ್ರಾಬ್ಲಮ್ ಅವರೇ ಸೊಲ್ಯೂಷನ್ ತಗೊಂಡ್ಬಿಡ್ತಾರೆ.
ಯಾಕಂದ್ರೆ ನಮ್ದು ಎನಿ ಟೈಮ್ ಮಿಲ್ಕಿಂಗ್ ನಡೀತಾ ಇರುತ್ತೆ.
ನಡೀತಾ ಇರುತ್ತೆ, ಪ್ರತಿಯೊಂದು ಪ್ರೋಸೆಸ್ ಇರ್ತದಲ್ಲ ಸರ್,
ಅವಾಗ ನೋಡ್ಕೊಳ್ತಾರೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಏನೇನು ಪ್ರೊಸೆಸ್ ಇದೆ. ನಾವು ಬರೇ ಇಬ್ರು ಗಂಡ ಹೆಂಡತಿ ಇಬ್ರಿದ್ರೆ ಐವತ್ತು ಹಸು ಸಾಕ್ಬೋದಾ ಇಲ್ಲ ಅಂತ ತೋರಿಸ್ತೀನಿ.
ಎಲ್ಲ ನೋಡ್ತಾರೆ.
ಗಂಡ ಹೆಂಡತಿ ಇಬ್ಬರಿಂದಾನೆ ಐವತ್ತು ಹಸು ಸಾಕ್ಬೋದಾ ಇಲ್ಲ ಅಂತ ತೋರಿಸ್ತೀನಿ. ಮೇ ಇದು ಸೈಲೇಜ್ ಒಂದು ರೆಡಿ ಇದ್ಬಿಟ್ರೆ, ಫೀಡ್ ಒಂದು ರೆಡಿ ಇದ್ಬಿಟ್ರೆ ಎರಡು ಜನ ಸಾಕು. ಡಬಲ್ ಬಕೆಟ್ ಮಿಷಿನು ಐವತ್ತು ಹಸು ಆರಾಮ ಮೇಂಟೈನ್ ಮಾಡ್ಬೋದು.
ಬೇಡ, ಸಿಸ್ಟಮ್ ಮಾಡೋಣ.
ಹಲೋ, ಹಾಂ ಸುರೇಶ್ ಅಣ್ಣ, ಹೇಳಣ್ಣ.
कट करना अब।
ಹಾಂ.
पाँच बोले।